ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಸ್ವಲ್ಪ ಹಿಂದೆ ಇರಿ,
ಏ ಇರ, ಸ್ವಲ್ಪ ನಡೀರ.
ನೋಡಿ
ಬಂದಿಲ್ಲ ನಾನು.
ಈ ಕಡೆ ಕವರ್ ಮಾಡಿ ಕೆಲವರು. ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ, ಈ ಕಡೆ ಬನ್ನಿ,
ಅಲ್ಲಿ ಬಿಡ್ರಿ, ಈ ಕಡೆ ಬರ್ರಿ,
ಈ ಕಡೆ ಬನ್ನಿ.
ಅಲ್ಲಿ ನೋಡಿ, ಜಾಗ ಬಿಡ್ರಿ, ದಯವಿಟ್ಟು ಸ್ಟಾಪ್ ಮಾಡಿ ಅಲ್ಲಿ.
ಇಲ್ಲಿ ಇರಿ, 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 ಅಲ್ಲ.
ಉಳ್ದವ್ರಿಂದ ಬನ್ನಿ.
ಒಂದು ನಿಮಿಷ, ಯಾರು ಬರಬೇಡಿ. ಅಲ್ಲೊಂದು ಇದು ಹಾಕೊಂಡು ಶಿವ ಶಿವ ಒಂದು ಕಲ್ಲಿಡಿ, ಒಂದು ಎತ್ಕೊಂಡು ಒಂದು ಕಲ್ಲಿಡಿ. ಏಯ್, ಮೀಡಿಯಾವರೆಲ್ಲ ಇಲ್ಲಿ ಬರ್ರೆ, ಮೇಲೆ ಬರ್ರೆ, ನಿಮಗೆ ಒಳ್ಳೆ ವಿಡಿಯೋ ಕೂಡ ಕೇಳ್ತೀನಿ. ಅಲ್ಲಿ ಇಳಿ ಇದು ಈ ಕಡೆ ಇದ್ದಾರೆ ಕ್ಯಾನಲ್.
ಸರ್, ತಾಬರಿ ಸರ್.
ನಾನು ಹೋಗ್ತೇನೆ.
ಮೀಡಿಯಾದವರಿಂದ
ಬರ್ರಿ.
Mahesh sir, Mahesh sir, Mahesh sir,
ಇವರೇ ಸ್ವಲ್ಪ ನೀವು ಈ ಕಡೆ ಬನ್ನಿ, ಸಂಬಂಧಪಟ್ಟಿದ್ರೆ ಸ್ವಲ್ಪ ಈ ಕಡೆ ಬನ್ನಿ, ಬನ್ನಿ ಅಣ್ಣ ಈ ಕಡೆ.
ಸಾವುಕಾರ ಚೆನ್ನೈಕೆನ ಈಗ this is towards Tumakuru. ಇಪ್ಪತ್ತೆರಡು ಕಿಲೋಮೀಟರ್, ಇದು ಒಂಬತ್ತು ಪಾಯಿಂಟ್ ಏಳು ಕಿಲೋಮೀಟರ್ ಬಾಹುಬಲಿ. ಅವತ್ತು ಏಷ್ಯಾದ ಸುಮ್ಮನೆ ನಿಂತ್ಕೊ ಸುರೇಶಣ್ಣ. ಸೊ ಇಲ್ಲಿ ಬಂದ್ಮೇಲೆ this is our Y junction sir. ಈ ಈ ವೈ ಜಂಕ್ಷನ್ ಸರ್, ಇದು ತುಮಕೂರು ಬ್ರಾಂಚ್ ಕೆನಾಲ್ ಇಲ್ಲಿ ಬರುತ್ತೆ sir. We are here sir, we are here. This is Nagamangala branch canal again. So ಇಲ್ಲಿ ಏನಾಯ್ತು ಸರ್ ಅಂದ್ರೆ, ಈ ಸೆವೆಂಟಿಯಿಂದ ಹೀಗೆ ಹೋಗ್ತೀವಿ ಸರ್. ಈ ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕಳ್ಳಂಬೆಳ್ಳ ಸೆಕ್ಷನ್, ತುಮಕೂರೆಲ್ಲ ಬಂದು ಇಲ್ಲಿ ಒನ್ ಸಿಕ್ಸ್ಟಿ ಸೆವೆನ್ಗೆ ಬರ್ತೀವಿ ಸರ್. ಇದು ನೈಂಟಿ ಕಿಲೋಮೀಟರ್ಸ್ ಆಗುತ್ತೆ ಸರ್. ನಾವು we are cut shorting to a length of thirty five kilometers, thirty four point eight eight, say thirty five. So this this is our point sir. ಇಲ್ಲಿದ್ದೀವಿ. ಆ, ಇದು ಗುಬ್ಬಿ ತಾಲೂಕು ಕಡಬ ಇದರಲ್ಲಿ ಬರುತ್ತೆ ಸರ್. ಈಗ ಡಿ ರಾಂಪುರ ಅಂತ ವಿಲೇಜ್ ಸರ್ವೆ ನಂಬರ್ ಬರುತ್ತೆ. ಆ, ಇದು ಸಂಕಾಪುರ ಅಂತ ಇದು ಒಂದು ಮು- ಮ- ಇದಿದೆ, ಹ್ಯಾಮ್ಲೆಟ್ ಇದೆ. ವಿಲೇಜ್ is ಇದು ಡಿ ರಂಗಾಪುರ ಅಂತ. We are here sir. This is so there is no cause for ಇದಕ್ಕೆ ನಾವೇನ್ ಮಾಡ್ತೀವಿ, ಗೇಟ್ಸ್ ಹಾಕ್ತೀವಿ.
Mobile
It is in flush with
ಮಾತಾಡಬೇಡಿ ಮಾತಾಡಬೇಡಿ.
ಅಂದ್ರೆ ಎಲ್ಲ ನೀರು full.
Heavy heavy rain to the dry ಅಂತ ಅವ್ರ ಕಾನ್ಸೆಪ್ಟ್ ಇತ್ತು sir. It is in flush.
Sir, ಇದಕ್ಕೆ ಸ್ಕಾಡಾ ಹಾಕಿರ್ತೀವಿ ಸರ್. ಕಂಪ್ಯೂಟರ್ ಸಿಸ್ಟಮ್ ಆಪ್ಷನ್ ಕುತ್ಕೊಂಡು ನೋಡ್ಬೋದು ಸರ್, ಎನಿ ಪಬ್ಲಿಕ್ಸ್
ಇನ್ನೊಂದು ಬುಕ್ ಕೊಡಪ್ಪ.
ನಿನ್ ಕ್ಯಾಮ್ರಾ
ಇದು ಇದು
ವಾಟರ್
ಲೆವೆಲ್ ಇಲ್ಲಿ ಇರ್ತದೆ.
This is the F S C sir, full supplied three point seven meter. This is two point eight meters. This is pipe. This is open canal, same line.
On the same line.
Same bed level.
It is in flush with the C B of main canal.
Important.
Yes sir.
ನೀವು ವಾಟರ್ ಮಾಡಿದ್ದೀರಲ್ಲ, ಆದ್ಮೇಲೆ you tell.
Yes sir. Sir, ಇಲ್ಲ, ಒನ್ ಒಂದು ನಿಮಿಷ sir. Sir, zero to seventy two ಅಂತ sir is telling about this. Zero to seventy two ಇದು Hassan point. Earlier they were resisting. ಇದು ಎರಡ್ ಸಾವಿರದ ಎಂಟುನೂರು
ಬಾ
Pipe sir, pipe ಹಾಕ್ಬಿಟ್ಟು gate
pipe sir, hundred percent pipe, no open canal, SCADA.
gate SCADA. Everything will be controlled.
It is fool proof.
Kunigal allocation three point zero two T M C ಹೋದ ತಕ್ಷಣ ಆಟೋಮೆಟಿಕ್ ಗೇಟ್ ಕ್ಲೋಸ್ ಮಾಡುತ್ತೆ.
ಇದೊಂದು ಬುಕ್ ಬುಕ್ ಕೊಡಿ, ಚಿಕ್ಕ ಬುಕ್ ಕೊಡಿ.
This is the point here, this is the point, starting point.
This is the point sir. Sir, ಇನ್ನೊಂದು ತಮ್ಮ ಗಮನಕ್ಕೆ ಜಸ್ಟ್.
ನಡ್ರಿ ಎಲ್ಲ, ನಡ್ರಿ ಎಲ್ಲ, ಮಫ್ತಿ ಮುಂದೆ ನಡ್ರಿ. ಹಿಂದೆ ಕವರ್ ಮಾಡ್ರಿ, ಹಿಂದೆ ಕವರ್ ಮಾಡ್ರಿ.
ಇದು ಮುಜರಾಯಿ ಲ್ಯಾಂಡ್ ಸರ್. ಇದು ಸೆವೆನ್ ಕಿಲೋಮೀಟರ್ ಎಕ್ಸ್ಕವೇಷನ್ ಆಗಿದೆ. ಮೂವತ್ತೈದು ಕಿಲೋಮೀಟರ್ ಪೈಪ್
ಬಸಣ್ಣ ಇಲ್ಲಿ ಬನ್ನಿ. ನಮ್ಮ ರಂಗನಾಥ್ ಸರ್ ಏನೋ ಫೋಟೋ ತಗೋಬೇಕು, ಬನ್ನಿ ಅವ್ರಿಗೆ. ಹಾ.
ಆಯ್ತಲ್ಲ, ಸ್ವಲ್ಪ ಎಲ್ಲ ಶಾಂತಿಯಿಂದ ಇರಬೇಕು. ನೋಡಿ, ಮಾಧ್ಯಮದವ್ರ ಹತ್ರ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಮಧ್ಯೆ ನೀವು ಮಾತಾಡೋದಾದ್ರೆ ದಯವಿಟ್ಟು ಇದು ಪ್ರೆಸ್ ಅವ್ರ ಹತ್ರ ನಾನು ಮಾತಾಡಕ್ ಬಂದಿರೋದು. ಇಲ್ಲ ಕಾಣ್ತಾ ಇದ್ದೀನಪ್ಪ, ಕತ್ಲಾಗಿದ್ದೇನಿಲ್ವಾ? ನಮ್ಮ ಹಿರಿಯ ನಾಯಕರಾದಂತಹ ಜಯಚಂದ್ರ ಅವರೇ, ಗುಬ್ಬಿ ವಾಸುರವರೇ, ರಂಗನಾಥ್ರವರೇ, ಚಂದ್ರಶೇಖರ್ ಗೌಡ್ರೆ, ನಮ್ಮ ಜಯಪ್ರಕಾಶ್ ಅವರೇ, ಸಿ ಅವರೇ, ವಿಶ್ವನಾಥ್ ರೆಡ್ಡಿ ಅವರೇ, ಎಲ್ಲ ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ನಾನು ಸುಮಾರು ಎರಡು ತಿಂಗಳಿಂದನೇ ನಮ್ಮ ಎಲ್ಲ ಶಾಸಕರುಗಳಿಗೆ, ಕೇಂದ್ರದ ಮಂತ್ರಿಗಳಿಗೆ ಸೋಮಣ್ಣವರ ಸಲಹೆ ಮೇರೆಗೆ ಈ ಸೈಟ್ನ ವಿಸಿಟ್ ಮಾಡಿ ಅಂತ ನನಗೆ ಸಲಹೆಯನ್ನ ಕೊಟ್ಟಿದ್ದು. ನಾನು ಆ ಪ್ರಕಾರ ಇಲ್ಲಿಗೆ ಬಂದಿದ್ದೇನೆ. ಒಂದು ವಿಚಾರವನ್ನ ಇವತ್ತು ನಾನು ತುಮಕೂರು ಮತ್ತು ರಾಜ್ಯದ ಮಹಾಜನತೆಗೆ ತಿಳಿಸಲಿಕ್ಕೆ ಬಯಸ್ತೇನೆ. ನಾನು ಒಂದು ಕ್ಷೇತ್ರಕ್ಕೆ ಸೀಮಿತವಾದವನಲ್ಲ. ನಾನು ಕರ್ನಾಟಕದ ರಾಜ್ಯದ ಉದ್ದಗಲೂ ಕೂಡ ನೀರಾವರಿ ಇಲಾಖೆಯ ಮಂತ್ರಿಯಾಗಿದ್ದೇನೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ ಎಲ್ಲ ತುಮಕೂರಿನ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರ ಅಭಿವೃದ್ಧಿ, ಅವರ ಶ್ರೇಯಸ್ಸು ಎಲ್ಲ ಕೂಡ ನನಗೆ ಬಹಳ ಹತ್ತಿರವಾದಂತ ಈ ಜಿಲ್ಲೆ ಇದು.
ತುಮಕೂರಿನ ನಾಗರಿಕರು ಕೂಡ ಬಹಳ ಸಂಯಮದಿಂದ ಎಲ್ಲ ಸಂದರ್ಭದಲ್ಲೂ ಕೂಡ ನಮಗೆ ಸಹಕಾರವನ್ನು ತಂದು ನಮ್ಮ ಸರ್ಕಾರವನ್ನು ಕೂಡ ಅವರು ರಚನೆಯನ್ನ ಮಾಡಿಕೊಟ್ಟಿದ್ದಾರೆ. ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ನೀರಾವರಿ ಸಚಿವರಾಗಿದ್ದಾಗ ಈ ಯೋಜನೆಯನ್ನ ಮಂಜೂರಾತಿಯನ್ನ ನಾವು ಮಾಡಿದ್ವು. ಆಮೇಲೆ ಬಿಜೆಪಿ ಗೌರ್ಮೆಂಟು ಯಡಿಯೂರಪ್ಪನವರು ಮತ್ತು ಆಗಿನ ಜಿಲ್ಲಾ ಸಚಿವರು ಇದು ನಿಲ್ಲಿಸಿ, ಏನು ಅವತ್ತು ಆರ್ನೂರು ಕೋಟಿ ಇತ್ತು, ಇವತ್ತು ಒಂದು ಸಾವಿರ ಕೋಟಿಗೆ ಹೋಗಿದೆ. ಬರೀ ನಾಲ್ಕೈದು ವರ್ಷಕ್ಕೆ ನಾನೂರು ಕೋಟಿ ರೂಪಾಯಿ ಹೆಚ್ಚಿಗೆ ಆಗಿದೆ. ನಾವು ವೈ ಕೆ ರಾಮಯ್ಯನವ್ರ ಕಾಲದಿಂದ ಇದ್ರ ಹೋರಾಟ ಇದೆ, ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಇದಕ್ಕೆ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ. ಈಗಾಗಲೇ ಕೆಲಸ ಪ್ರಾರಂಭ ಆಗಿ ಪೈಪ್ನ ಹಣ ಕೂಡ ಸುಮಾರು ಹೆಚ್ಚು ಕಮ್ಮಿ ಹಣವನ್ನು ಕೂಡ ಎಷ್ಟು ಹಣ ಬಿಡುಗಡೆ ಮಾಡಿದ್ದೇವೆ?
ನಾನ್ನೂರ ಇಪ್ಪತ್ತು Four hundred.
ನಾನೂರು sir, four hundred.
ನಾನೂರು ಕೋಟಿ ರೂಪಾಯಿ ಹಣವನ್ನು ಕೂಡ ಈಗಾಗಲೇ ಪೈಪ್ಗೆ ಖರೀದಿ ಮಾಡಿದ್ದೇವೆ, ಕೆಲಸ ಪ್ರಾರಂಭ ಮಾಡಿದ್ದೇವೆ. ಇದು ನಾಲ್ಕೈದು ತಿಂಗಳಲ್ಲಿ ಮುಗಿಯುವಂತ ಒಂದು ಕೆಲಸ. ಈಗಾಗಲೇ ನಮ್ಮ ಕಾವೇರಿಯಿಂದ ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರು ಬಿಡಬೇಕು. ಈ ಹೇಮಾವತಿ ಮತ್ತು ಹಾರಂಗಿ ಎಲ್ಲ ಜಲಾಶಯ, ಕಬಿನಿ, ಕಾವೇರಿ ಎಲ್ಲ ಸೇರಿ ನಮ್ಮ ಕಾವೇರಿ ಜಲಾಶಯದಿಂದ ಈಗಾಗಲೇ ಇನ್ನೂರಕ್ಕೂ
ಕಾವೇರಿ ಹದಿನೇಳು
ಇನ್ನೂರ ಇಪ್ಪತ್ತು
ಇನ್ನೂರ ಇಪ್ಪತ್ತು ಟಿ ಎಂ ಸಿಯಷ್ಟು ನೀರು ಈಗಾಗಲೇ ಹೋಗಿದೆ ಬಿಳುಗುಂಡ್ಲುಗೆ.
ಬಿಳುಗುಳ್ಳಿಯಿಂದ.
ಇನ್ನ ನಾಲ್ಕೈದು ತಿಂಗಳು ಮಳೆ ಬರುವಂತ ಎಲ್ಲ ವ್ಯವಸ್ಥೆ ತಮಗೆಲ್ಲ ನೋಡ್ತಾ ಇದ್ದೀರಿ, ಯಾವ ರೀತಿ ಮಳೆ ಈಗ ಬರ್ತಾ ಇದೆ ಅಂತ. ಬಹುಶಃ ನನಗೆ ಇನ್ನೂರಷ್ಟು ಟಿ ಎಂ ಸಿ ಸಮುದ್ರಕ್ಕೆ ಹೋಗುವಂತ ಒಂದೆಲ್ಲ ನಿರೀಕ್ಷೆಗಳು ಕೂಡ ಈಗ ಕಾಣ್ತಾ ಇದೆ. ಇದನ್ನ ತಡೆಗಟ್ಟಬೇಕು, ನಮ್ಮ ರೈತರಿಗೆ ಸಹಾಯ ಬೇಕು. ರೈತರಿಗೆ ಅನುಕೂಲ ಆಗ್ಬೇಕಾದ್ರೆ ನಾವು ಚಾನಲ್ ಅಲ್ಲಿ ನೀರನ್ನ ಬಿಡಬೇಕು. ಈ ದೃಷ್ಟಿಯಿಂದ ಯಾವಾಗ ನೀರು ಅನುಕೂಲವಾಗಿರ್ತದೋ ಆಗ ಮಾತ್ರ ಇದನ್ನ ಬಳಕೆ ಮಾಡುವಂತ ಒಂದು ವ್ಯವಸ್ಥೆಗೆ ಈ ಯೋಜನೆಯನ್ನು ನಾವು ತಂದಿದ್ದೇವೆ. ತುಮಕೂರಿನ ಎಲ್ಲ ತಾಲೂಕು ಕೂಡ ಒಂದೇ. ಈಗ ನಾನು ಆ ಡಯಾಮೀಟರ್ ನಾನು ನೋಡಿದೆ, ಆ ನೀರು ಎಷ್ಟು ಅಡಿಲಿ ಹೋಗ್ತದೆ ನೀರು ಕೂಡ ಅದನ್ನು ಗಮನಿಸಿದೆ. ಯಾವ ಕಾರಣಕ್ಕೂ ಕೂಡ ನೀರನ್ನ ಈ ಚಾನಲ್ ಇಂದ ಕೆಳಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡುವುದಿಲ್ಲ. ಒಂದೇ ಲೆವೆಲ್ ಮೇಂಟೈನ್ ಮಾಡಿ ಇಲ್ಲಿ ಸ್ಕಾಡ ಹಾಕಿ ಆ ಸ್ಕಾಡಾನ ಬೆಂಗಳೂರಲ್ಲೂ ಕೂಡ ನೋಡಿಕೊಂಡು ಪ್ರತಿದಿನ ವಾಚ್ ಮಾಡ್ಬೋದು. ಎಲ್ಲ ನಾಗರಿಕರು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಅವಕಾಶ, ವೀಕ್ಷಣೆ ಮಾಡ್ಲಿಕ್ಕೆ ಕೂಡ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತೇವೆ.
ಇದು ನಾವು ತಮಿಳುನಾಡವ್ರ ಜೊತೆ ಜಗಳ ಆಡ್ದಂಗೆ, ಇಲ್ಲ ಮಹಾರಾಷ್ಟ್ರವ್ರ ಜೊತೆ ಜಗಳ ಆಡ್ದಂಗೆ. ಇವತ್ತು ನೀವು ನೋಡಿ, ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು ಕೃಷ್ಣ ಏನು ನಮ್ಮ ಐನೂರ ಇಪ್ಪತ್ತ ನಾಲ್ಕು ಅಡಿಗೆ ಏರಿಸ್ಬೇಕು ಅಂತ ನಾವು ಡ್ಯಾಮ್ನ ಇದ್ದೀವಿ, ನಮ್ಗೆ ಅವಾರ್ಡ್ ಆಗಿದೆ, ಅದನ್ನ ಮಾಡಕ್ ಬಿಡಲ್ಲ ಅಂತ ಹೇಳಿದ್ದಾರೆ. ಆ ರೀತಿ ನಮ್ಮ ಇಲ್ಲಿ ಸ್ಥಳೀಯದಲ್ಲಿ ಆ ಕೆಲಸ ಆಗಬಾರ್ದು. ನಾನು ಎಲ್ಲ ಬಿಜೆಪಿ ಶಾಸಕರಿಗೆ, ಜನತಾದಳ ಶಾಸಕರಿಗೆ ಎಲ್ಲ ಹೇಳಿದ್ದೇನೆ, ಅವ್ರವ್ರ ಅನುಕೂಲಕ್ಕೆ ಏನ್ ಬೇಕೋ ನಾವೆಲ್ಲ ರಕ್ಷಣೆಗೆ ನಾವಿದ್ದೇವೆ. ತುಮಕೂರು ಇರ್ಬೋದು, ಸೌತ್ ಇರ್ಬೋದು, ತುಮಕೂರು ರೂರಲ್ ಇರ್ಬೋದು, ಎಲ್ಲ ಕ್ಷೇತ್ರಗಳು ಕೂಡ, ತುರುವೇಕೆರೆ ಇರ್ಬೋದು, ಎಲ್ಲ ನಮ್ಮ ಕ್ಷೇತ್ರಗಳು. ನಮ್ಗೆ ಅವ್ರ ಬಗ್ಗೆ ಅಪಾರವಾದಂಥ ನಂಬಿಕೆ. ನಾವು ರಾಜಕಾರಣ ಮಾಡಬೇಕು, ನಾವು ಅವ್ರಿಗೆ ಗೌರವನ ಕಾಪಾಡ್ಕೊಂಡು ಹೋಗುವಂಥದ್ದು. ಇದರಲ್ಲಿ ರಾಜಕಾರಣ ಬೇಡ, ಇದು ಅಭಿವೃದ್ಧಿ ಕೆಲಸ. ಸೊ ಇದನ್ನ ನೋಡಿದ್ದೇನೆ, ಆ ರಿಪೋರ್ಟ್ ಕೂಡ ಇವತ್ತು ಇದೆ. ಎರಡು ದಶಕಗಳಿಂದ ಇವತ್ತು ನಮಗೆ ನೀರನ್ನ ಏನು ಕೊಡಬೇಕಾಗಿತ್ತು ಲಾಸ್ಟ್ ಭಾಗಕ್ಕೆ, ಅದು ಹಂಚಿಕೆ ಆಗಿಲ್ಲ. ಇಲ್ಲಿ ಬಹಳ ದೊಡ್ಡ ರೈತರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ. ಇದೊಂದೇ ಅಲ್ಲ, ನಾನು ಕುಣಗಲ್ ಒಂದೇ ವಿಚಾರ ಅಲ್ಲ, ಬೇರೆ ಎಲ್ಲೇ ಆದ್ರೂ ಕೂಡ ಅನ್ಯಾಯ ಆಗೋದನ್ನ ನಾವು ಗಮನದಲ್ಲಿಟ್ಕೊಂಡಿದ್ದೇವೆ. ಈಗ ನೋಡಿ, ನಾವು ವಿ ಜಿ ಎನ್ ಎಲ್ ನೀರನ್ನ ಕೋಲಾರ್ಗೆ, ಚಿಕ್ಕಬಳ್ಳಾಪುರ ಕೊಡ್ತೀವಿ ಅಂತ ಪ್ರಾರಂಭ ಮಾಡಿದ್ವು. ಈ ಮಧ್ಯದಲ್ಲಿ ನಾವು ಕುಡಿಯೋ ಕೆರೆಗಳನ್ನ ತುಂಬಿಸ್ಲಿಕ್ಕೆ, ನಾವು ಎಕ್ಸೆಸ್ ನೀರು ಬಂದಾಗ ಕೆರೆಗಳನ್ನು ತುಂಬಿಸ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಆದ್ರೆ ಫಸ್ಟ್ ಪ್ರಯಾರಿಟಿ ಕುಡಿಯುವಂತ ನೀರು. ಹಾಗೆ ನಾನು ಇಲ್ಲ ಆಗುದೇ ಇಲ್ಲ, ಅದನ್ನ ಬರೀ ಕುಡಿಯೋ ನೀರಿಗೆ ಇದನ್ನ ಈ ಯೋಜನೆ ತಗೋಬಾರ್ದು ಅಂತ ಹೇಳ್ಬೋದಾಗಿತ್ತು. ಆದ್ರೆ ಎಕ್ಸೆಸ್ ನೀರು ಬಂದಾಗ ಹದಿನಾಲ್ಕು ಟಿ ಎಂ ಸಿ ನೀರು ಏನು ಕುಡಿಯೋ ನೀರು ಬೇಕು, ಅದಾದ್ಮೇಲೆ ಎಕ್ಸೆಸ್ ಇದ್ದಾಗ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಪಂಪ್ ಮಾಡಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿನ ಈಗಾಗಲೇ ಖರ್ಚು ಮಾಡಲಿಕ್ಕೆ ಈಗಾಗಲೇ ವ್ಯವಸ್ಥೆ ಆಗಿದೆ. ಅದನ್ನು ಕೂಡ ಈಗಾಗಲೇ ನಾವು ಫಾರೆಸ್ಟ್ ಜಮೀನಿಗೆ ಆಲ್ಟರ್ನೇಟಿವ್ ಜಮೀನು ಕೊಡುವಂತ ವ್ಯವಸ್ಥೆ ಮಾಡಿದ್ದೇವೆ. ಅದು ಕೂಡ ಈಗಾಗಲೇ ಚಿಕ್ಕನಾಯಕನಹಳ್ಳಿಗೆ, ಮಧುಗಿರಿಗೆ ಮತ್ತು ನಮ್ಮ
Pavagada.
Pavagada, Sira, Koratagere ಎಲ್ಲ ಕಡೆಗೂ ಕೂಡ ಆ ಕೆರೆಗಳಿಗೆ ನೀರನ್ನು ತುಂಬಿಸ್ಲಿಕ್ಕೆ ಕೆಲವು ಕಡೆ ಎಲ್ಲ ಕೆರೆಗಳಿಗೂ ಆಗದೆ ಇರ್ಬೋದು, ಕುಡಿಯೋ ನೀರಲ್ಲದೆ ಕೆಲವು ಕೆರೆಗಳನ್ನ ತುಂಬಿಸ್ಲಿಕ್ಕೆ ನಾವು ವ್ಯವಸ್ಥೆಯನ್ನ ಮಾಡಿ ಅಂತರ್ಜಲವನ್ನ ಹೆಚ್ಚಿ ಕುಡಿಯೋ ನೀರಿಗೂ ಸಹಾಯ ಮಾಡಲಿಕ್ಕೆ ಈಗಾಗಲೇ ನಾವು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಆದ್ರಿಂದ ನಾನು ಯಾವ ರೈತರು ಕೂಡ ಗಾಬರಿ ಪಡ್ಕೊಳ್ಳೋದು ಬೇಡ. ನಾನು ಮತ್ತೆ ಬೆಂಗಳೂರಲ್ಲಿ ಕೂತ್ಕೊಂಡು ನಾನೇ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಇದನ್ನ ಯಾವ ರೀತಿ ಏನು ಮಾಡಬೇಕು, ನಮ್ಮ ಎಲ್ಲ ಈ ಜಿಲ್ಲೆಯ ಬೇರೆ ತಾಲೂಕುಗಳಿಗೆ ಯಾವ ರೀತಿ ರಕ್ಷಣೆ ಮಾಡಬೇಕು, ಇದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ಎಲ್ಲ ಸಮುದ್ರಕ್ಕೆ ನೀರು ಹೋಗ್ತಾ ಇದೆ. ಇವತ್ತು ಸಮುದ್ರಕ್ಕೆ ನೀರು ಹೋಗ್ತಾ ಇದೆ. ಕಾವೇರಿ ನೀರು ಈಗಾಗಲೇ ನಾನು ಹೇಳಿದ್ದೇನೆ, ಮೆಟ್ಟೂರು ತುಂಬ ಹೋಗಿದೆ.
ಮೆಟ್ಟೂರು ತುಂಬ.
ಅದಕ್ಕೆ ಯಾವ ರೀತಿ ನಾವು ಉಳಿಸ್ಕೊಂಡು ನಮ್ಮ ರೈತರ ಬದುಕನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸರ್ಕಾರ ಅವರ ಸೇವೆಗೆ ಬ ಬದ್ಧವಾಗಿದೆ. ಇದು ಬರೀ ನನಗೆ ಕುಣಗು ಕುಣಗಲ್ ವಿಚಾರ ಮುಖ್ಯ ಅಲ್ಲ, ಎಲ್ಲರ ಹಿತವನ್ನ ಕಾಪಾಡುವಂಥದ್ದು ಮುಖ್ಯ. ಸೊ ಇದಕ್ಕೆಲ್ಲ ಶಾಸಕರು, ಪ್ರತಿಗಳು, ಸ್ವಾಮಿಗಳು ಯಾರು ನೀವು ಇದಕ್ಕೆ ಭಾಗಿಯಾಗಕ್ಕೆ ಹೋಗ್ಬಿಡಿ. ನಾವೆಲ್ಲ ಇದಕ್ಕಿದ್ದೇವೆ. ಸುಮ್ಮನೆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡೋಣ. ನಿಮ್ದು ಏನೇ ಸಮಸ್ಯೆ ಇದ್ರೆ ಕೂತ್ಕೊಂಡು ಬಗೆಹರಿಸುವಂಥ ಕೆಲಸ ನಾನು ಮಾಡ್ತೇನೆ. ಸೊ ಇವತ್ತು ಬಂದು ನಾನು ವೀಕ್ಷಣೆ ಮಾಡಿದ್ದೇನೆ. ಮುಂದಕ್ಕೆ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ಅಧಿಕಾರಿಗಳನ್ನು ಕರ್ತ್ಕೊಂಡು ಯಾವ ರೀತಿ ನಿಯಂತ್ರಣ ಮಾಡಬೇಕು, ಎಲ್ಲಿ ನಾವು ನ್ಯಾಯವನ್ನ ಅನ್ಯಾಯ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು, ಆ ಕೆಲಸವನ್ನು ನಾನು ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಏನಾದ್ರು ಮಾಧ್ಯಮದವರು ಈ ವಿಚಾರದಲ್ಲಿ ಪ್ರಶ್ನೆ ಕೇಳಿದ್ರೆ ದಯವಿಟ್ಟು ಕೇಳಿ.
ಸರ್, ಅಂದ್ರೆ ಮುಖ್ಯ ನಾಲೆಯಿಂದನೇ ತಗೊಂಡೋಗ್ಬೇಕು ಅನ್ನೋಂಥದ್ದು ಇಲ್ಲಿಯ ವಾದ ಸರ್.
ಈಗ ಹೆಚ್ಚು
ನೋಡಪ್ಪ, ಈಗ ಏನು ನಾವು ಪ್ರಾಜೆಕ್ಟ್ ಮಾಡಿದ್ವಿ, ಆ ಪ್ರಾಜೆಕ್ಟು ನಾವು ಪ್ಲ್ಯಾನು ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಗೇನು ನೀರು ಸಿಗಬೇಕು ಬೇರೆ ತಾಲೂಕಿಗೆ, ಅದಕ್ಕೆ ಯಾವ ಥರದ ಅಡಚಣೆ ಆಗು ಆಗದೇ ಇರೋ ರೀತಿಲಿ ನಾವು ಅದನ್ನು ಕಾಪಾಡ್ತೇವೆ. ಅವ್ರಿಗೆಷ್ಟು ಅಲಾಟ್ಮೆಂಟ್ ಇದೆ ಅಷ್ಟು ಮಾತ್ರ ಅಷ್ಟಕ್ಕೆ ನಾವು ಲಿಮಿತ ಮಾಡ್ತೇವೆ ಹೊರತು ಬೇರೆ ಗೇಟನ್ನು ಹಾಕ್ಲಿಕ್ಕೆ, ಸ್ಕಾಡಾ ವ್ಯವಸ್ಥೆಯಲ್ಲಿ ಅವ್ರಿಗೆ ರಕ್ಷಣೆ ಮಾಡಲಿಕ್ಕೆ, ಆಮೇಲೆ ನಿಮಗೆ ಕಡಿಮೆ ಆದಾಗ ನಿಮಗೆ ಕಡಿಮೆ ಮಾಡಿಬಿಟ್ಟು ಅವ್ರು ಜಾಸ್ತಿ ಕೊಡೋ ಪ್ರಶ್ನೆ ಇಲ್ಲ. ಆವಾಗ ಎಲ್ಲರೂ ಕೂಡ ಈಕ್ವಲ್ ಆಗಿ ನೀರು ಹೋಗ್ಬೇಕು. ನಿಮ್ಗೆ ಕಡಿಮೆ ಸಿಕ್ತು, ಕೆಲವು ಕಷ್ಟ ಕಾಲ ದಿನ ಬರ್ಬೋದು, ನಿಮ್ಗೆ ಕಡಿಮೆ ಸಿಕ್ತು ಅವ್ರಿಗೆ ಮಾತ್ರ ನೀರು ಕೊಡೋಂಥ ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡ ಸರ್ವರಿಗೂ ಸಮಬಾಳು ಸಮಪಾಲು, ಆ ದೃಷ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ.
ಅಲ್ಲ, ಹೆಚ್ಚುವರಿಯಾಗಿ ನೀರು ಬಂದ್ರೆ ಮಾತ್ರ ಹೋಗುತ್ತೋ? ಹೆಚ್ಚುವರಿಯಾಗಿ ಬಂದ್ರೆ ಈಗ ಇನ್ನೂರು ಟಿ ಎಂ ಸಿ ಹೆಚ್ಚಿಗೆ ನೀರು ಸಮುದ್ರಕ್ಕೆ ಪಾಲಾಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿ ಹೆಚ್ಚುವರಿಯಾಗಿ ನೀರು ಬಂದ್ರೆ ಮಾತ್ರ ಆ ಕಡೆ ಹರಿದು ಹೋಗುತ್ತೋ?
ಹೌದು, ಏನು ಸಮಸ್ಯೆ ಹಾಕಿಲ್ದಂಗೆ ಅದಕ್ಕೆ ನಾವು ಸ್ಕಾಡಾ ಮೇಂಟೈನ್ ಮಾಡ್ತೀವಿ, ಕಂಟ್ರೋಲ್ ಇಡ್ತೀವಿ. ಹಂಗಂತ ಬರೀ ಪೈಪ್ ಲೈನ್ ಇತ್ತು ಅಂತ ಅಂದ್ಬಿಟ್ಟು ಬರೀ ಓಪನ್ ಮಾಡಿ ಬಿಡೋಕೆ ಹೋಗುದಿಲ್ಲ. ಫಸ್ಟು ನೀರು ಅದ್ರ ಪಾಡು ನೀರು ಹೋಗ್ತಾ ಇರ್ತದೆ. ಸಮಾನತೆಯಿಂದ ಈ ನೀರು ಏನು ಅವ್ರಿಗೆ ಪಾಲು ಸಿಗ್ಬೇಕು, ಆ ಪಾಲಿಗೆ ಮಾತ್ರ ನಾವು ಜವಾಬ್ದಾರಿ ಆಗ್ತೀವಿ ಹೊರತು
ಇಪ್ಪತ್ನಾಲ್ಕು ಪಾಯಿಂಟ್ ಸಮಥಿಂಗ್ ನೀರು ಏನು ಟಿ ಎಂ ಸಿ ಇದೆ, ಅದು ತುಮಕೂರಿಗೆ ಅಷ್ಟು ಸಾಕಾಗುವಷ್ಟು ನೀರು ಕೊಟ್ಟು ತಗೊಂಡು ಹೋಗ್ತೀರಾ ಅಥವಾ?
ಖಂಡಿತ ಖಂಡಿತ ಎಲ್ಲರಿಗೂ ಸರಿಯಾಗಿ ಈಕ್ವಲ್ ಆಗಿ ನಾವು ಟ್ರೀಟ್ ಮಾಡ್ತೀವಿ.
ಸರ್, ಕಾಮಗಾರಿ ಶುರು ಮಾಡೋದು ಯಾವಾಗ ಯಾವಾಗ ಶುರು ಮಾಡ್ತೀರಿ ಕಾಮಗಾರಿ?
ಈಗ ನಾನು ಹೋಗಿ ನೋಡ್ತೀನಿ, ನೀವೆಲ್ಲ ಹೇಳಿ ಒಳ್ಳೆ ಶುಭ ಮುಹೂರ್ತ ಫಿಕ್ಸ್ ಮಾಡಿ ನೀವೇ ನಿಮ್ಮ ಮುಹೂರ್ತ.
ಅಲ್ಲ, ಕೋರ್ಟಲ್ಲಿ ಕೋರ್ಟಲ್ಲಿ ಇದೆ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBtv kannada ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.